Sheikh ಹಸೀನಾರನ್ನ ಬಂಧಿಸಿ ನಮಗೆ ಒಪ್ಪಿಸಿ ಅಂತ ಹೇಳ್ತಿದ್ದಾರೆ bangladesh ದ ಜನ. Sheikh Hasina ಬಾಂಗ್ಲಾದಲ್ಲಿ ಎಸಗಿರುವಂತಹ ದೌರ್ಜನ್ಯ, ದಬ್ಬಾಳಿಕೆ ಅದೆಷ್ಟು ಭಯಾನಕ. ಹದಿನೈದು ವರ್ಷಗಳ ಕಾಲ ಪ್ರಜಾಪ್ರಭುತ್ವದ ಹೆಸರಲ್ಲೇ ಆಕೆ ಅಲ್ಲಿ ನಡೆಸಿದಂತಹ ಸರ್ವಾಧಿಕಾರ ಅದೆಷ್ಟು ಭೀಕರವಾಗಿತ್ತು. ಎಷ್ಟೆಲ್ಲ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ ಎಸಗಿ ಈಗ ಅದು ಎಷ್ಟು ಸುಲಭವಾಗಿ ಆಕೆ ಅಲ್ಲಿಂದ ತಪ್ಪಿಸ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಹಾಗೆ ಇಲ್ಲಿ ಅದು ಎಷ್ಟು ಬೇಗ ಅವರಿಗೆ ಆಶ್ರಯ ಕೊಡಲಾಗಿದೆ. ಭಾರತ ಶೇಖ್ ಹಸೀನಾಗೆ ಆಶ್ರಯ ನೀಡ್ತಾ ಇರೋದು ಭಾರತದ ಮೇಲೆ ರಾಜತಾಂತ್ರಿಕವಾಗಿ, ವಾಣಿಜ್ಯ ದೃಷ್ಟಿಯಿಂದ, ಸುರಕ್ಷತಾ ದೃಷ್ಟಿಯಿಂದ ಏನೇನು ಪರಿಣಾಮ ಬೀರಲಿದೆ? ಇವತ್ತಿನ ವಿಡಿಯೋದಲ್ಲಿ ಈ ಬಗ್ಗೆ ಪೂರ್ಣ ಮಾಹಿತಿಯನ್ನ ಕೊಡ್ತೀವಿ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ, ನಮ್ಮನ್ನ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. Sheikh Hasina ಪಲಾಯನದ ಬಳಿಕಾನು bangladesh ದ ಪರಿಸ್ಥಿತಿ ತಿಳಿಯಾಗಿಲ್ಲ. ಹಿಂಸಾಚಾರ ಮುಂದುವರೆದಿದೆ. Sheikh Hasina ಅವರ ಅವಾಮಿ ಲೀಗ್ ನಾಯಕರು ಮತ್ತು ಅವರ ಕುಟುಂಬದವರ ಇಪ್ಪತ್ತೊಂಬತ್ತು ಮೃತದೇಹಗಳು ಪತ್ತೆಯಾಗಿವೆ ಅಂತ ವರದಿಗಳು ಹೇಳ್ತಾ ಇವೆ. ಇದರ ನಡುವೆನೆ ಹಸೀನಾ ಅವರನ್ನ ದೇಶಕ್ಕೆ ಒಪ್ಪಿಸುವಂತೆ bangladesh ದ ಜನರು ಕೇಳ್ತಾ ಇರೋದಾಗಿ ವರದಿಗಳಿವೆ. bangladesh ದ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಎ ಎಂ ಮೆಹಬೂಬ್ ಉದ್ದೀನ್ ಖೋಕನ್ ಅವರು ಹಸೀನಾ ಮತ್ತು ಅವ್ರ ಸಹೋದರಿ ಶೇಖ್ ರೆಹಾನಾ ಅವರನ್ನ ಬಂಧಿಸಿ bangladesh ಕ್ಕೆ ಹಿಂತಿರುಗಿಸುವಂತೆ ಭಾರತವನ್ನ ಒತ್ತಾಯಿಸಿದ್ದಾರೆ ಅಂತ ಢಾಕಾ ಟ್ರಿಬ್ಯೂನ್ ವರದಿ ಮಾಡಿದೆ. ನಾವು ಭಾರತದ ಜನರೊಂದಿಗೆ ಸಕಾರಾತ್ಮಕ ಸಂಬಂಧವನ್ನ ಕಾಪಾಡಿಕೊಳ್ಳೋದಕ್ಕೆ ಬಯಸ್ತೀವಿ. ದಯವಿಟ್ಟು ದೇಶದಿಂದ ಪಲಾಯನ ಮಾಡಿದಂತಹ Sheikh Hasina ಮತ್ತು ಶೇಖ್ ರೆಹಾನಾ ಅವರನ್ನ ಬಂಧಿಸಿ ಮತ್ತು bangladesh ಕ್ಕೆ ಕಳುಹಿಸಿ ಅಂತ ಬಾರ್ ಅಸೋಸಿಯೇಷನ್ ಸಭಾಂಗಣದಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಖೋಕನ್ ಆಗ್ರಹಿಸಿದ್ದಾರೆ ಅಂತ ಹೇಳಲಾಗಿದೆ. ಬಾಂಗ್ಲಾದೇಶದಲ್ಲಿ ಹಸೀನಾ ಹಲವಾರು ಸಾವುಗಳಿಗೆ ಕಾರಣರಾಗಿದ್ದಾರೆ ಅಂತ ಖೋಕನ್ ಆರೋಪ ಮಾಡಿದ್ದಾರೆ. Bangladesh ನ್ಯಾಷನಲಿಸ್ಟ್ ಪಾರ್ಟಿಯ ಅಂದ್ರೆ ಬಿಎನ್ಪಿ ಜಂಟಿ ಕಾರ್ಯದರ್ಶಿಯೂ ಆಗಿರುವಂತಹ ಖೋಕನ್ ಅವರು ತುರ್ತು ಪರಿಸ್ಥಿತಿ ಘೋಷಿಸೋದಕ್ಕೆ ಸಹಮತವನ್ನ ಹೊಂದಿಲ್ಲ. ರಾಜಕೀಯ ಮತ್ತು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವಂತಹ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಒಂದು ವಾರದೊಳಗೆ ರಾಜೀನಾಮೆ ನೀಡಬೇಕು ಅಂತ ಕೂಡ ಖೋಕನ್ ಒತ್ತಾಯ ಮಾಡಿರೋದಾಗಿ ಢಾಕಾ ಟ್ರಿಬ್ಯೂನ್ ವರದಿ ಹೇಳಿದೆ. ಹಸೀನಾ ನೇಮಿಸಿದಂತಹ ಅಟಾರ್ನಿ ಜನರಲ್ ಎ ಎಂ ಅಮೀನುದ್ದೀನ್ ಸೇರಿದಂತೆ ರಾಜ್ಯದ ಕಾನೂನು ಅಧಿಕಾರಿಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಆಯೋಗ ಅಂದ್ರೆ ಎಐಸಿಸಿ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಎನ್ಎಚ್ಆರ್ಸಿ ಮುಖ್ಯಸ್ಥರು ಮತ್ತು ಅಧಿಕಾರಿಗಳು ರಾಜೀನಾಮೆ ನೀಡಬೇಕು ಅಂತ ಕೂಡ ಅವರು ಕರೆ ನೀಡಿದ್ದಾರೆ. ಅಲ್ಲದೆ ರಾಜಕೀಯ ಕೈದಿಗಳ ಬಿಡುಗಡೆಗೆ ಖೋಕನ್ ಒತ್ತಾಯಿಸಿದ್ದಾರೆ. ಢಾಕಾದಿಂದ ಭಾರತಕ್ಕೆ ಬಂದಿಳಿದಿರುವ ಅವರು ದೆಹಲಿಯಲ್ಲಿಯೇ ಉಳಿತಾರೋ ಅಥವಾ ಬೇರೆ ಸ್ಥಳಕ್ಕೆ ಹೋಗ್ತಾರೋ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಬಾಂಗ್ಲಾದೇಶದಿಂದ ಪಲಾಯನ ಮಾಡಿ ಭಾರತಕ್ಕೆ ಬಂದಿಳಿದ ದಿನ ಕೆಲ ಹೊತ್ತಿನಲ್ಲಿಯೇ ಲಂಡನ್ಗೆ ಹೊರಡಲಿದ್ದಾರೆ ಅಂತ ಹೇಳಲಾಗಿತ್ತು. ಆದರೆ ಕಾನೂನಿನ ರಕ್ಷಣೆಯನ್ನ ನೀಡೋದಕ್ಕೆ ಲಂಡನ್ ನಿರಾಕರಿಸಿತು. ಲಂಡನ್ನಲ್ಲಿ ಆಶ್ರಯ ಪಡೆಯುವಂಥ ವ್ಯಕ್ತಿಗಳು ಮೊದಲು ಅವ್ರ ದೇಶದಲ್ಲಿ ಸುರಕ್ಷಿತವಾಗಿರ್ಬೇಕು. ಹಾಗಿದ್ದಾಗ್ಯೂ ಅಗತ್ಯ ಇರೋರಿಗೆ ರಕ್ಷಣೆಯನ್ನ ನೀಡಲಾಗುತ್ತೆ. ಆದ್ರೆ ಆಶ್ರಯ ಅಥವಾ ತಾತ್ಕಾಲಿಕ ಆಶ್ರಯವನ್ನ ಕೋರಿ ಯಾರು ಬೇಕಾದ್ರೂ ಲಂಡನ್ಗೆ ಪ್ರಯಾಣಿಸೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಲಾಗುತ್ತೆ. ಈಗ ಹಸೀನಾ ಮುಂದಿನ ನಡೆಯ ಬಗ್ಗೆ ನಿರ್ಧಾರ ಮಾಡೋವರೆಗೂ ಭಾರತದಲ್ಲಿಯೇ ಇರೋದಕ್ಕೆ ಸರ್ಕಾರ ಸಮ್ಮತಿಸಿದೆ. ಆದ್ರೆ ಇದರಿಂದಾಗಿ ಭಾರತ ಎದುರಿಸಲಿರುವಂತಹ ಸವಾಲುಗಳು ಸಣ್ಣವಲ್ಲ.
bangladesh ಬಿಕ್ಕಟ್ಟಿನಲ್ಲಿ ಭಾರತವು ಕೂಡ ಪಾತ್ರ ವಹಿಸ್ತಾ ಇರುವಂತಹ ಭಾವನೆ ಮೂಡುತ್ತೆ. ಹಸೀನಾಗೆ ಹೊಸದಿಲ್ಲಿ ಆಶ್ರಯ ನೀಡಿರೋದ್ರಿಂದ ಢಾಕಾದಲ್ಲಿ ಭಾರತ ವಿರೋಧಿ ಭಾವನೆ ಹೆಚ್ಚಾಗಿದೆ. ಅಲ್ಲದೆ Sheikh Hasina ಅವರನ್ನ ಬೆಂಬಲಿಸೋದು ಭಾರತದ ಪೂರ್ವ ಗಡಿಯಲ್ಲಿ ಪ್ರಕ್ಷುಬ್ಧತೆಗೆ ಕಾರಣ ಆಗಬಹುದು. ಭಾರತ bangladesh ಗಡಿ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಉದ್ದ ಇದೆ. ಗಡಿಯಲ್ಲಿ ಈಗ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮೊದಲು ಮಿಲಿಟರಿ ಸರ್ವಾಧಿಕಾರದ ವಿರುದ್ಧ ಮತ್ತು ಅದಾದ ನಂತರ bangladesh ನ್ಯಾಷನಲ್ ಪಾರ್ಟಿ ಸರ್ಕಾರದ ವಿರುದ್ಧ ಸಾಮೂಹಿಕ ಪ್ರತಿಭಟನೆಗಳನ್ನು ನಡೆಸಿದ ನಂತರ ಅಧಿಕಾರಕ್ಕೇರಿದವರು ಹಸೀನಾ. ಅದಾದ ನಂತರದ ಅವರ ನಡೆ ಸರ್ವಾಧಿಕಾರಿಯಾಗುವಂತ ಹಾದಿಯಲ್ಲಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡನೇ ಅವಧಿಗೆ ಪ್ರಧಾನಿಯಾಗಿ ಆಯ್ಕೆಯಾದ ಬಳಿಕ ಅವರ ಅಧಿಕಾರ ಅನಿಯಂತ್ರಿತವಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕರ ಜನವರಿಯಲ್ಲಿ ಚುನಾವಣೆಗೆ ಮುಂಚೆ ಖಲೀದಾ ಜಿಯಾ ಅವರನ್ನ ಗೃಹ ಬಂಧನದಲ್ಲಿರಿಸಲಾಯಿತು. ಇದರಿಂದಾಗಿ ಹೆಚ್ಚಿನ ವಿರೋಧ ಪಕ್ಷಗಳು ಚುನಾವಣೆಯನ್ನ ಬಹಿಷ್ಕರಿಸಿದ್ವು. ಆದ್ರೆ ಹಸೀನಾ ಅಧಿಕಾರವನ್ನು ಉಳಿಸ್ಕೊಂಡ್ರು. ಎರಡ್ ಸಾವಿರದ ಹದಿನಾಲ್ಕು ಹದಿನೆಂಟರ ಅವಧಿಯಲ್ಲಿ ಜಮಾತೆ ಇಸ್ಲಾಮಿಯ ಮೋತಿಯುರ್ ರೆಹಮಾನ್ ನಿಜಾಮಿ ಮತ್ತು ಮೀರ್ ಖಾಸಿಂ ಅಲಿಯಂತಹ ಅನೇಕ ನಾಯಕರನ್ನ ಗಲ್ಲಿಗೇರಿಸಿದ್ರು. ಹಸೀನಾ ಸರ್ಕಾರದ ಮೂಲಕ ಅದು ಎಷ್ಟೋ ಟೀಕಾಕಾರರನ್ನ ಎನ್ಕೌಂಟರ್ ಹೆಸರಲ್ಲಿ, ಲಾಕಪ್ ಡೆತ್ ಹೆಸರಲ್ಲಿ, ಇನ್ನು ಏನೇನೋ ನೆಪದಲ್ಲಿ ಮುಗಿಸಿಬಿಟ್ಟಿರುವಂತಹ ಆರೋಪಗಳಿವೆ. ದೊಡ್ಡ ಬಿಕ್ಕಟ್ಟನ್ನು ಅವ್ರು ಎಳೆದುಕೊಂಡದ್ದು ಮೀಸಲಾತಿಯನ್ನು ವಿರೋಧಿಸಿ ವಿದ್ಯಾರ್ಥಿಗಳು ನಡೆಸ್ತಾ ಇದ್ದಂಥ ಪ್ರತಿಭಟನೆಯನ್ನ ಹತ್ತಿಕ್ಕೋದಿಕ್ ಪ್ರಯತ್ನಿಸಿದಾಗ. ಅಲ್ಲಿಗೆ ನಿಲ್ಲದೆ ವಿದ್ಯಾರ್ಥಿ ಹೋರಾಟಗಾರರನ್ನ ಭಯೋತ್ಪಾದಕರು, ರಜಾಕಾರರು ಅಂತೆಲ್ಲ ಜರೆದ್ರು. ಅವರು ದೇಶವನ್ನೇ ಬಿಟ್ಟು ಹೋಗೋದಿಕ್ಕೆ ಕಡೆಗೆ ಇದೇ ಕಾರಣ ಆಯ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ Sheikh Hasina ಅವರ ಇಡೀ ಕುಟುಂಬನೇ ಕೊಲೆಗೀಡಾದಾಗ ಕೂಡ ಭಾರತ Sheikh Hasina ಮತ್ತು ಅವ್ರ ತಂಗಿಗೆ ಆಶ್ರಯ ನೀಡಿ ಜೀವ ಕಾಪಾಡಿತ್ತು. ಇದೀಗ ಮತ್ತೆ ಅದೇ ಅಕ್ಕ ತಂಗಿ ಭಾರತಕ್ಕೆ ಬಂದಿಳಿದಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ bangladesh ವಿಮೋಚನಾ ಯುದ್ಧದ ಸಮಯದಲ್ಲಿ ಇಂದಿರಾ ಗಾಂಧಿ ಅವರು ಮಹತ್ವದ ಪಾತ್ರವನ್ನು ವಹಿಸಿದ್ರು. Sheikh Hasina ಅವ್ರ ತಂದೆ ಹಾಗೂ ಬಾಂಗ್ಲಾದೇಶದ ಸಂಸ್ಥಾಪಕ ಶೇಖ್ ಮುಜಿಬುರ್ ರೆಹಮಾನ್ ಹತ್ಯೆ ಆದ ನಂತರ Sheikh Hasina, ಆಕೆಯ ಪತಿ, ಸಹೋದರಿ ಮತ್ತು ಇಬ್ಬರು ಮಕ್ಕಳಿಗೆ ಭಾರತ ಆಶ್ರಯ ನೀಡಿತ್ತು. ಆರು ವರ್ಷಗಳ ಕಾಲ ದೆಹಲಿಯ ಜಲಪತ್ ನಗರ ಮತ್ತು ಪಂಡರ್ ರಸ್ತೆಯಲ್ಲಿ ವಾಸವಾಗಿದ್ರು. ಆದ್ರೆ ಅವತ್ತಿನ ಸಂದರ್ಭಕ್ಕೂ ಇವತ್ತಿನ ಬೆಳವಣಿಗೆಗಳು ಬಹಳ ವ್ಯತ್ಯಾಸ ಇದೆ. ಬಾಂಗ್ಲಾದೇಶದ ಈಗಿನ ವಾತಾವರಣ Sheikh Hasina ವಿರುದ್ಧ ಮಾತ್ರ ಅಲ್ಲ, ಭಾರತ ವಿರೋಧಿ ಭಾವನೆಗಳು ಕೂಡ ಅಲ್ಲಿವೆ. ಅಲ್ಲಿನ ಪ್ರತಿಪಕ್ಷಗಳು Sheikh Hasina ವಿರುದ್ಧ ಅಲ್ಲದೆ ಭಾರತದೊಂದಿಗೂ ಕೂಡ ಸಾಕಷ್ಟು ವಿಚಾರಗಳಲ್ಲಿ ಅತೃಪ್ತಿಯನ್ನು ಹೊಂದಿವೆ. ಹಸೀನಾಗೆ ಆಶ್ರಯ ನೀಡೋದ್ರಿಂದ bangladesh ಕೂಡ ಶತ್ರು ರಾಷ್ಟ್ರವಾಗಿ ಹೊರಹೊಮ್ಮುವಂತಹ ಅಪಾಯ ಇದೆ. ಇಷ್ಟೆಲ್ಲದರ ನಡುವೆಯೂ ಕೇಂದ್ರ ಸರ್ಕಾರ ಹಸೀನಾ ಅವರಿಗೆ ಆಶ್ರಯ ನೀಡಿದ್ದು ಮುಂದೆ ಏನಾಗಬಹುದು ಅನ್ನೋದು ಪ್ರಶ್ನೆಯಾಗಿಯೇ ಉಳಿದಿದೆ. ಲಂಡನ್ ಬಾಗಿಲು ಹಸೀನಾ ಪಾಲಿಗೆ ಬಹುತೇಕ ಮುಚ್ಚಿದಂತಾಗಿರೋದ್ರಿಂದ ಅವರ ಮುಂದಿನ ನಡೆಗಳು ಏನಿರಬಹುದು ಅನ್ನುವಂಥ ಕುತೂಹಲ ಕೂಡ ಹೆಚ್ಚಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.